ಅಯ್ಯೋ, ಈ ನನ್ನ ಮಗ ಒಳ್ಳೆ ಚೆನ್ನಾಗಿ ಮಾಡ್ದಕ್ಕಂತ ಬಿಡಕ. ತೊಡಗಲ್ಲ ಯಾವ ಥರ ಮಾಡ್ದ ನೋಡು ಮಾದೇವ. ಅಲ್ಲಿದ್ದಿದ್ರೆ ಹೊಸಿ ಕಾಲ್ನಾರ ಒಣಸಿ ಮೂಟೆಗಾರ ಕಟ್ಬೋದಾಗಿತ್ತು. ಈ ನನ್ನ ಮಗ ಮಾಡಿದ ಕೆಲಸ ನೋಡಿ ಹೆಂಗ್ ಆಡ್ತಾನೆ ಅಂತ. ಕುಜಿ ಅಷ್ಟೇ ಆಡ್ಕೊಂಡು ಒಳ್ಳೆ ಸಣ್ಣ ಐಕ್ಲಾಡ್ತವಲ್ಲ ಹಂಗೆ ಆಡ್ತದೆ ಕತ್ತು. ಹೋಗು. ಅಯ್ಯೋ ಅಕ್ಕೋ ಹೋಗು, ಮಾದೇವ ಮಾಡಿದ ಕೆಲಸಕ್ಕೆ ಇಲ್ಲಿ ತಂದ್ಬಿಟ್ಬಿಟ್ಟು ಯಾಕೆ ಹಿಂಗೆ ಬಟ್ಟೆ ಉಡ್ಸೋನು? ಊರ್ಗಾರ ಹೋಯ್ತೀನಿ ಕಣಕ ನಾನು. ಶುಕ್ರವಾರ ಬರ್ತೀನಿ ಹಂಗೆ ಬೇಕಾರೆ. ಇರಕ ಇನ್ನೇನು, ನಾಳೆಗೆ ಒಂದು ದಿವಸ ಕಳೆದ್ರೆ ಆಯ್ತಲ್ಲ, ಇನ್ನೇನು ಸುಮ್ಕಿರು. ಅಯ್ಯೋ, ಫೋನ್ ಮಾಡಿದ ಕಣವ ಮಗ, ಆಲೆ ಚಾಡಿ ಚುಚ್ಬಿಟ್ಟು ಫೋನ್ ಮಾಡ್ಸಿದ್ಲು. ಹೋಗೋ ಕೂತಾಳಲ್ಲ ನಿಮ್ಮವ್ವ, ಇಲ್ಲಿ ಯಾರು ಮಾಡೋರು ಹಂಗೆ ಹಿಂಗೆ ಅಂತ ಅದೇನೇನು ಹೇಳ್ಕೊಟ್ಲು. ಏನು ಕ್ಯಾಣ ಕಿತ್ತಿ ಒದರ್ತಾ ಕುಂತಿದ್ದ. ಓಹೋ, ಯಾಕಂತವ ಏನು ಉಳ್ದೋಗಿದಂತ ನಿನ್ನಿಂದ ಕಾಣೆ, ಏನು ಉಳ್ದೋಗಿದ್ದದು. ಅವಳು ಅವತ್ತೇ ಹೇಳ್ತಿದ್ಲು ಚಿನ್ನದ ಮನೆಗೆ ಹಬ್ಬಕ್ಕೆ ಹೋಗ್ಬೇಕು ಅಂತವ. ಚಿನ್ನದ ಮನೆಗೆ ಹೋಗ್ಬಿಟ್ಟು ಬರೋಕಿಲ್ವಂತೆ, ರಕ್ಕನೂರ್ಗೆ ಹೋದಾಳಂತೆ, ಅದಕ್ಕೆ ಹೋಗ್ಬೇಕು ಅಂತವಳೆ. ಬವ್ವ ನೀನು ತಿರ್ಕೊಂಡಿದ್ಯಲ್ಲ ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಬೊಗಳ್ತಿದ್ದ. ಮಾತಾಡ್ರು ಮಾತಾಡ್ಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಇರ್ಲ ಮುಚ್ಕೊಂಡು ಮಡಗ್ಲ ಫೋನ ಅಂದ್ಬಿಟ್ಟು ಮಾತಾಡ್ದೆ. ಬರ್ತೀನಿ ಶನಿವಾರ ಅಂತಂದೀನಿ. ಅಯ್ಯೋ ಸುಮ್ಮನೆ ಮಾದೇವ ಎಂತ ಕೆಲಸ ಮಾಡ್ದ ನೋಡು ಮತ್ತೆ. ಅಯ್ಯೋ ಹೋಗಕ್ಕಾಯ್ತು ಸುಮ್ಕಿರು, ಶನಿವಾರ ನಾವು ಬರ್ತೀವಿ ಕತೆ, ಇನ್ನೇನು ಅಲ್ಲೇನು ಮಾಡ್ತಿದ್ದೋ, ಬರಕಾಯ್ತು ಸುಮ್ಕಿರಕ. ಅಯ್ಯೋ ನಾನು ಇಲ್ದವ್ರೆ ಏನೇನಾರು ಚಾಡಿ ಚುಚ್ಬಿಡ್ತಾಳೆ ಕನಕ. ಒಂದು ಕಂಬತ್ ಸೇರ್ಸ್ಕೊಂಡು ಏನೇನು ಹೇಳೋದು, ಏನೇನು ತಲೆ ಕೆಡ್ಸೋದು. ಯಾವಾಗಲೂ ಈಗ ಇತ್ತೀಚೆಗೆ ಮಾತಾಡ್ತಿದ್ದಿಲ್ಲ ಏನುವೇ ಹಿಂತಿರ್ಕೊಂಡು ಏನು ಹಿಂತಿರ್ಕೊಂಡೆ ಮಾತಾಡ್ತಾ ಕುಂತವನೆ. ಅದೇನೇನು ತುಂಬುದ್ಲೋ ತಲೆಗೆ ಆಲೆ ಹಿಂತಿರ್ಕ ಮಾತಾಡ್ತಾನೆ. ಅಲ್ಲಕನ ಸಾಯ್ತ್ರಕ್ಕ ಏನು ಮಾನ ಮರೋದು ಇಲ್ವಳಗೆ ಅಕ್ಕನ ಮನೆ ಅಕ್ಕನ ಮನೆ ಅನ್ಕೊ ವಾರ ವಾರಕ್ಕೆ ಹೋಯ್ತಾಳಲ್ಲ, ನಡ ಮುರ್ಕೊಂಡು ಮನೆಗಿದಾಗ ಜ್ಞಾನ ಇತ್ತಿಲ್ವ? ಅವತ್ತು ಬಂದು ಮಾಡಿದ್ಲ ರಕ್ಕ. ಅವತ್ತು ಮಾಡ್ದೋದ್ಮೇಲೆ ಅಯ್ಯೋ ಇನ್ಯಾಕೆ ನಮ್ಮ ಅತ್ತೆಗಿರತ್ ಮಾಡಿದ್ಲು ಅನ್ನೋದು ಒಂಚೂರ ಜ್ಞಾನ ಇಲ್ವಲ್ಲ ನಿನ್ನ ಸೊಸ್ಕೆ. ಭಾಳ ಚೆನ್ನಾಗಿ ಕಲ್ತಾಳೆ ಬಿಡು. ಅಯ್ಯೋ ಅಯ್ಯೋ ಅಕ್ಕ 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 ಅನ್ಕೊಂಡು ಬಿಡ್ದು ಬಾಯಿಗೆ ಹಾಕತ್ತಾಳೆ ಕಣವ. ಅದನ್ನೇ ಹೇಳ್ದೆ ನಾನು ನೀನು ಹೇಳ್ದಂಗೆ. ಇವತ್ತು ಅಕ್ಕನ ಮನೆ ಅಕ್ಕನ ಮನೆ ಅಂತ ಹೋಯ್ತಾಳಲ್ಲ, ಅವತ್ತು ಸತ್ತಪ್ಪಿ ನಡ ಮುರ್ಕ ಮನೆಗಿದಾಗ ಅಕ್ಕ ಎಲ್ಲಿಗೆ ಹೋಗಿದ್ಲಪ್ಪ, ಇವತ್ತು ಮಾತ್ರ ಅಕ್ಕ ಬಂದ್ಬಿಟ್ಟವಳೆ, ಅವತ್ತು ಇತ್ತಿತ್ತಿಲ್ವಾ ಅಂತಂದೆ. ಅವಳ ಇದ್ಲೇನೋ ಏನು ಏನು ಹಂಗೆ ಹಿಂಗೆ ಅನ್ಕೊಂಡು ರಾಗ ಹೇಳ್ತಿದ್ಲು. ಹೇಳಿದ್ರೆ ಹೇಳಿಲಿ ಏನು ಎದುರ್ಕ ನನಗೆ ಅಂದ್ಬಿಟ್ಟು ಇವ್ನು ಕೊಟ್ಟು ಮಾತಾಡ್ಬಿಟ್ಟು ಫೋನ್ ಮಾಡಿದೆ. ಕೊಟ್ಟು ಶನಿವಾರ ಹೊಂಟೋಗ್ಬಿಡ್ಬೇಕನಕ, ಹೋದಾರಂತೆ ಇರಕಿಲ್ವಂತೆ ಮನೆ ತಾವು ಹೊಸ ಪಸ ನೋಡ್ಬೇಕಲ್ಲ. ಅಂಕಲ್ ಸುಮ್ಕಿರು, ಈ ನನ್ನ ಮಗ ಈ ಕೆಲಸ ಮಾಡ್ತಾನಂತೆ ಹಂಗ ಗೊತ್ತಿತ್ತು. ಜಯಕ ಜಯಕ ಚೆನ್ನಾಗಿದ್ಯಮ್ಮ ತಾಯಮ್ಮ? ಹ್ಞೂ ಚೆನ್ನಾಗಿನ್ ಕಣಮ್ಮ, ನೀನ್ ಹೆಂಗಿದ್ದಿ? ಏನ್ ಚಂದ ಮಾಮೂಲಿ. ಸಾಯ್ತ್ರಕ? ಹ್ಞೂ ಹ್ಞೂ ಚೆನ್ನಾಗಿನಿ ಕಣಮ್ಮ, ಚೆನ್ನಾಗಿವ್ನಿ. ನಿಂಗಮ್ಮ? ಹ್ಞೂ ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿವ್ನಿ. ಓಸಿ ಚಂದ್ವಾ? ನಿಮ್ಮಿಂದ ನಿಮ್ಮಂತ ಮನೆಯವ್ರಿದ್ರೆ ಚಂದಾಗಿರ್ಬೋದು. ಅಯ್ಯೋ ಅದಕ್ಕಮ್ಮ ಅದಕ್ಕಮ್ಮ ಮಾತಾಡಿ, ನಾವೇನ್ ಮಾಡ್ದು, ಇನ್ನೇನ್ ಮಾಡ್ಬೇಕು ಇನ್ನೇನ್ ಮಾಡ್ಬೇಕು ಅಂತ. ಸುಮ್ಕಿರ್ ನಿಂಗಕ್ಕ. ಏನ್ ಕಣಕ? ಅಯ್ಯೋ ಜಯಕ ಎಲ್ಗೋಯ್ತು? ಅಯ್ಯೋ ಜಯಕ ಎಲ್ಲ ಹೋಗದೆ ಕಣಕ. ಯಾಕಕ್ಕ? ಅಯ್ಯೋ ಒಂಚೂರು ಸಾರ್ ಬೇಕಾಗಿತ್ತು ಅದಕ್ಕೆ ಬಂದೆ. ಅಯ್ಯೋ ಅಕ್ಕ ಇಲ್ವಲಕ್ಕ, ಸಾರ್ ಮಡಗಿದ್ ನಿನ್ಗೆ ಸಾರ್ ಬಿಟ್ಕೊಡಕ್ಕೆ ಇಲ್ಲ ಕಣ ಹೋಗು ನಮ್ಮ ಬೀಗ್ತಿ. ಅಯ್ಯೋ ನೀನೇನಮ್ಮ ನೀನೇ ನಿಂಗೆ ಮಾತಾಡಿ, ನಿನ್ ಮನೆ ಬಂದಿದ್ನ ಬಟ್ಲಿ ಇಟ್ಕೊಂಡು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ಬಾ ನನ್ನ ಮನೆ ಬಾಕ್ಲಿಗೆ ಬರ್ಲಲ್ಲ ಹೊಡ್ದು ಕಳಿಸ್ತೀನಿ ನಿನ್ಗೆ. ನೀನು ಬಂದ ತಕ್ಷಣ ಏನು ಕೋಳಿ ಕೂದಿ ಸಾರು ಮಾಡಿಕ್ತೀನಿ ನಿನ್ಗೆ. ಅಯ್ಯೋ ಹೋಗೈತೆ ಉಡ್ಸ್ಕೊಂಡಿದ್ದೀನಿ ನೀನು ತೊಡಗಲಿ. ಅಮ್ಮ ಮರುವಾದಿಂದ ಗೌರವ ಕೊಟ್ಟು ಮಾತಾಡೋದ್ ಕಲಿ, ಗೌರವ ಕೊಟ್ಟು ಗೌರವ ತಕೊಳ್ಳದ ಕತ್ ಕೊಯ್ಸಂಗಾಗದೆ ಏನ್ ಹಿಂಗ್ ಮಾತಾಡಿ ನೀನು? ಅಯ್ಯೋ ತಾಯಿ ಹೋಗತ್ತಾಗೆ ಕಳಕ ಹೋಗು ಹೋಗು ಸುಮ್ಕಿ ನಿಂಗಕ್ಕ. ಯಾರನ್ನೇ ಯಾರನ್ನೇ ಹೇಳ್ತಿದ್ ನೀನು ಕತ್ ಕೊಯ್ಸಂಗಾಗದೆ ಅಂತ ಹೊಡಿತೀನಿ ಬರ್ಲಲ್ಲಿ ಗುರ್ಸಟಿ ನಿನ್ಗೆ ತಂದು. ಓ ಎಷ್ಟು ಮಟ್ಟ ಮಾತಾಡ್ತಾ ಇದ್ದಾಳು ಲೋಪರ್ ಗುರ್ಸಟಿ ಓಣೆ ಮನೆಯಿಂದ ಆಚೆಗೆ. ಅಲ್ಲ ಕಣ್ಣೆ ಮಾನ ಮರೋದಿಲ್ಲ ನಿನ್ಗೆ, ನಿನಗೆಲ್ಲ ಹೇಳ್ಬೇಕಾಗಿರ್ತಾವ ಅಮ್ಮನ್ಗೆ ಹೇಳ್ಬೇಕು ಯಾಕೆ ಕುಡ್ಕೊಂಡು ಇವಳನ್ನ ಅಂತ.
ಏ, ಕತ್ತೆ ಮುಂಡೆ, ಮಾನ ಮರ್ವದಿದ್ದೀರ್ ಬತ್ತಿದ ನೀನು? ಮಾನ ಮರ್ವದಿ ಏನು ಇಲ್ದೋದ್ಕೆ ನೀನು ಬರೋದು. ಅಲ್ಲ ಕಣಮ್ಮ, ಏನು ನಿನ್ ಮನೆಗೆ ಬಂದಿದ್ದಾನ ಬಟ್ಲು ತಗೊಂಡು? ಏನ್ ಹಿಂಗ್ ಮಾತಾಡ್ತಾ ಇದ್ದಿ? ಅಲ್ಲ, ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ. ಓ, ಏನು ಇವಳ ಮನೆಗೆ ಹೋಗಿದ್ನ ನಾನು? ಎಷ್ಟು ಮಟ್ಟ ಕೇಳೋಣ. ಬಾಣೆ ಬಾಣೆ, ನನ್ನ ಮನೆಗೆ ನೀನು ತಾಕತ್ತಿದ್ರೆ ನಿನ್ಗೆ ಬರಲ್ಲ ಕಳಿಸ್ತೀನಿ. ಯಾಕನೆ ಬಂದಿ? ನಡುಸ್ತಾನ ಮಾಡಕ್ ಬಂದಿನಿ? ಅಯೋಗ್ಯತೆ ಉಳ್ಸ್ಕೊಂಡಿದ್ದೀನಿ, ಸಂಬಂಧ ಬೆಳ್ಸಕ್ ಬಂದಿನಿ ನೀನು? ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ತೊಡಗಾಲ್ ಮುಂಡೆ, ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ. ಓ, ಬೊಗುಳ್ತಾಳೆ ಬೊಗುಳ್ತಾಳೆ, ಮಾತಾಡ್ಸಕ್ ಬಂದವಳೆ, ಚೆನ್ನಾಗಿದ್ದೀರಾ ಅಂತವ. ಯಾಕನೆ ಮಾತಾಡ್ತೀನಿ ನೀನು? ಯಾವ ಮಕ ಹೊತ್ಕ ಮಾತಾಡ್ತೀನಿ ನೀನು? ಹಾ, ಯಾವ ಮಕ ಹೊತ್ತ? ಯಾವತ್ತು ನಿನ್ನ ಮಗಳು ನನ್ನ ಮೊಮ್ಮಗನ ಕೊಟ್ಟು ಬಾಲ್ದನಿ ಕಿತ್ಕೊ ಬಂದ್ಲು, ಆವತ್ತಿಗೆ ಮುಗ್ದೋಯ್ತು. ಇನ್ನೇನು ನಿಂದು? ಹಾ, ಇನ್ನೇನೆ? ಸುಮ್ನಿರತೆಗೆ ಸುಮ್ಕಿಲ್ಲ ನಿಂಗೆ. ಹೋಕಳಿ. ಅಲ್ಲ ಕಣಮ್ಮ, ಇವಳಿಗೆ ಬಂದಿರೋ ದುರಂಕಾರ ನೋಡಮ್ಮ, ಇವಳಿಗೆ ಬಂದಿರೋ ದುರಂಕಾರ ನೋಡು. ಊರಾಗೆಲ್ಲ ಹಂಚ್ಬೋದು ಅಷ್ಟು ದುರಂಕಾರ ಬಂದದ ಇವಳಿಗೆ. ಇವಳು ಹೇಗೆ ತೆಗಿಸ್ ಬೆಂಕಿ ಇಕ್ಕ. ಏ, ಏನೇ ಯಾರನ್ನೇ ದುರಂಕಾರ ಅಂದಿಯೇ? ಏ ಲೋಪರ್ ಮುಂಡೆ, ಗುರ್ಸಟಿ ಹೊಡಿತೀನಿ ಬರ್ಲಲ್ಲಿ ಕಿತ್ತೋಗಂಗೆ ಕಿತ್ತೋದ್ ಮುಂಡೆ. ಓಣೆ ನೀನು ಬಂದಾಳೆ ನಂಟು ನಡವಳಿಕೆ ಮಾಡಕ್ಕೆ. ಅಯ್ಯೋ, ಇದೇ ಯಾಕ ಕಳಕ, ಇದೇ ಕಿಂಗ್ ಆಡ್ತಾ ಇದ್ದೀ, ಇದೇ ಕಿಂಗ್ ಬೈತಾ ಇದ್ದೀನಿ ನೀನು? ಅಲ್ಲ ಕನಕ, ಒಂಚೂರು ಸಾರು ಇಸ್ಕೊಳಕ್ಕೆ ನಾನು ಬಂದ್ರೆ ಇವಳು ಮನ್ಗೆ ಹೋಗಿರೋಳಂಗ್ ಬೈತಾಳಕ್ಕ ಇವಳು. ಸಾರ ಮಾಡ್ಮಡ್ಗಳು ನಿಂಗೆ ಕೊಡಕ್ಕೆ ಕುತ್ಕೊಂಡೆ ಮುಚ್ಕೊಂಡು ನಿನ್ ತಕ್ ಬಂದಿದ್ದು ನಾನು ಅಂತ ಮುಂಡೆ ಆಗಿರೋದಕ್ಕೆ ನನ್ನ ಮಗಳು ಬಾಳ್ಸಕ್ಕಾಗ್ದನಿಯ ಓಡ್ಸೋದು ಗುರ್ಸಟ್ಟಿರು ನೀವು. ಅದೇನಂಗ್ ಮಾತಾಡಿ ಕಳಿ ನೀನು? ಐ, ಏನೇ ಏನೇ ನಿನ್ನ ಮಗಳಿಗೆ ಆಳ್ ಕಡಿತ್ನೆ, ಅರೆ ಬದಿತ್ನೆ, ತಿನ್ನಕ್ಕೆ ಉಣ್ಣ ಕರಿಯಾಗಿತ್ತ ಆಲ್ತು ಕೊಡ್ತಿದ್ವಾ ನಿನ್ನ ಮಗಳಿಗೆ? ಇಷ್ಟು ಖಾರ ಪುಡಿ, ಇಷ್ಟು ಉಪ್ಪು, ಇಷ್ಟರಲ್ಲೇ ಮಾಡ್ಬೇಕು ನೀನು, ಇಷ್ಟು ಕಾಳು ಕಡ್ಡಿ ಅಂದ್ಬಿಟ್ಟು ಅಲ್ತು ಕೊಡ್ತಿದ್ವಿ ಗುರ್ಸಟಿ ನಿನ್ಗೆ. ಅಯ್ಯೋ ಲೋಪರ್ ಮುಂಡೆ, ಮಗಳಿಗೆ ಹೇಳ್ಬಿಟ್ಟು ಬಾಟ ಮಾಡ್ಸಕ್ಕೆ ಯೋಗ್ಯತೆ ಎಲ್ಲ ಬಂದವಳೆ ಇಲ್ಲಿ ಮಾತಾಡ್ಸಕ್ಕೆ ಚಂದಾಗಿದ್ದೀರಾ ಅನ್ಕೊಂಡು. ಇವಳಿಂದ ದೋಸೆ ಚೆನ್ನಾಗಿದ್ದದ? ಲೋಪರ್ ಮುಂಡೆ, ನಿನ್ನ ಮಗಳು ಬಾಳೆ ಹಂಗಾರ ಹಾಳು ಮಾಡ್ಕೊಳ್ಳೋ. ಇವತ್ತು ನನ್ನ ಮನೆಯೊಳಗೆ ನಿಮ್ದಿಲ್ದಂಗೆ ಮಾಡ್ತಾಳ ಗುರ್ಸಟಿ ನೀನು. ಅಯ್ಯೋ ಬಿತ್ತೆಮ್ಮ, ಸುಮ್ಕಿರಿ ಕಳಕ, ಹೋಗು ಹೋಗಿದ್ದೆ ಹಿಂಗ್ ನಿಂತಿದ್ದಿ? ಲೋಪರ್ ಮುಂಡೆ, ಯಾಕೆ ಬಂದಿಲ್ವಲ್ಲ ಬರಲ್ಲ ಹೊಡೆಯಕ್ಕೆ ಅಂತವ ಕಿಡಿಕ ಬಂದಿದ್ಯಾ? ಏನ್ ನೋಡ್ಬಿಟ್ಟು ಬೊಗಳ್ತಿದ್ದಲ್ಲ ನನ್ನ ದಿವಸ? ಅದೇನೇ ಬೊಗಳ್ ನಾನು ನೋಡ್ತೀನಿ ಈಗ. ಏನು ಏನೇ ಏನು ಅಂತ? ಅಲ್ಲ, ನಮ್ಮ ಅಮ್ಮಗಳನ್ನ ನಿನ್ನ ಮಗಳೇ ಕುಣ್ಣ ಕರ್ಕ ಬಂದ್ಲ? ಯಾಕೆ ಕರ್ಕ ಬಂದ್ರಿ ಗುರ್ಸಟ್ಟಿ ಅವೆಣ್ಣ? ಅವೆಣ್ಣ ಕರ್ಕ ಬಂದ್ಬಿಟ್ಟು ಓದ್ತಿದ್ದೆ ಅಣ್ಣ. ಇವತ್ತು ಅವೆಣ್ಣ ಬಾಳ್ ಮುರಿದ್ ಮಾಡಿದ್ರಲ್ಲ ಮುಂಡರ, ಬಾಳ್ ಮುರಿದ್ ಮಾಡಿದ್ರಲ್ಲ ಗುರ್ಸಟ್ಟಿರ. ಎಷ್ಟು ದಿವಸ ಹಾಕೊಂಡು ಕೂತಿದ್ರ ಮುಂಡರ? ಅದೇ ಈಗ ಹೇಳ್ತೀನಿ ಸರಿಯಾಗಿ ನಿನಗೆ. ಓಹೋ, ಹೊಣೆ ಒಳ್ಳೆ ನಿನ್ ಕಂಡಿನ ಕತೆ ಬಂದವಳೆ ಹೇಳಕ್ಕೆ ನನ್ಗೇನೋ. ನಾನು ಹೇಳಿದ್ನೆ ನಿಮ್ಮ ಅಮ್ಮಗಳನ್ನ ಓಡೋಗು, ಮೊಮ್ಮಗಳನ್ನ ಓಡೋಗು ಅಂತ ಹೇಳ್ಕೊಟ್ಟಿದ್ನಾ? ಮುಂಡೆ ಗತ್ಕೆಟ್ ಮುಂಡೆ, ಫೋನ್ ಮಾಡಿದ್ಕೆ ಕಣ್ಣೆ ಕರ್ಸ್ಕೊಂಡಿದ್ದು ನಾವೇ. ನಮ್ಗೇನು ಹೆಚ್ಚಾಗಿತ್ತಿಲ್ಲ ಕಣ್ಣೆ ಇಲ್ಲಿ ಮುಂಡೆ. ಇರಕ್ಕಿಲ್ಲ ನಾನು ಬತ್ತೀನಿ ಬತ್ತೀನಿ ಅಂತ ಗ್ವಾಗಿರ್ತಿದ್ಕೆ ನನ್ನ ಮಗಳು ಕರ್ಕ ಬಂದಿದ್ದು. ಅಕ್ಕಿ ತೋದ್ ಮುಂಡೆ ಈ ಬುದ್ಧಿ ಮಾಡ್ತಾಳೆ, ಈ ಕೆಲಸ ಮಾಡ್ತಾಳೆ ಅಂತ ಕಂಡಿದ್ವ ನಾವು, ಕಂಡಿದ್ವ ನಾವು? ಬೊಗಳ್ತೀಯಲ್ಲ ನಿಮ್ಮ ಅಪ್ಪನಟಿ ನಾಯಿನೇ ನಾನು ಬೊಗ್ಲಕ್ಕೆ. ಅಯ್ಯೋ ಅಕ್ಕ, ಇದೇ ನಿಂಗು ನಿಂಗಕ್ಕ ನೀನು? ಅಯ್ಯೋ ಶಿವನೇಕ ತೋಗತ್ತಾಗೆ. ಬಕ ಬಾ, ಕೂತ್ಕೋ ಕಳಕ, ಹೋಗು ನೀನು, ಹೋಗಕ್ಕ ಹೋಗು ಕಳಕ, ಹೋಗಕ್ಕ ಕಾಳಿ ಹೋಗು. ನಾವೇನು ಸಾರ್ ಮಾಡಿ ಮಡಗಿಲ್ಲ ನೀನು ಕೊಡಕ್ಕೆ. ಇದೇ ನಿಂಗೆ ನಮ್ಮ ಬೀಗ್ತಿ ಅಮ್ಮ ಕುಟ್ಲೆ ಹಿಂಗ್ ಜಗಳ ಬೀಳ್ತಾ ಇದೆಯಲ್ಲ ನೀನು? ನಡಿ ನೀನು, ನಡಿ ನೀನು. ಅಯ್ಯೋ ಬಿಡು ಬಿಡು ಜಯಕ, ಇವತ್ತು ಈ ಉಳಿರ್ಬೇಕಿಲ್ಲ ನಾನಿರ್ಬೇಕು. ನೀನ್ ಬಾಯಿಲಿಟಕ ಬಿಡ್ರ. ಏನೇ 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 ಕಿತ್ತೋದ್ ಮುಂಡೆ. ಅಯ್ಯಪ್ಪ, ಬುಡ್ಲೆ ಬುಡ್ಲೆ ನನ್ನ ತಲೆಯ ಬುಡ್ಲೆ. ನೀನ್ ಬುಡ್ನೆ, ನೀನ್ ಬುಡ್ನೆ ಕಣ್ಣ ನೀನು ಲೋಪರ್ ಮುಂಡೆ. ಅಯ್ಯೋ ಬಿಟ್ಟೆಮ, ಇಟ್ಕೊಂಡ ಕಡೆ ಕೆಳ್ಕಳಿ ಅವಳ, ಎಳ್ಕಳಿ ಎಳ್ಕಳಿ. ಬರ ಪುಣ್ಯತ್ಗೆ ಇದು ಯಾಕೆ ಗಾಡಿಯೇ ಬುಡ್ಜಾಕ ಬಿಡು. ಏನು ಗೊತ್ಕೆಟ್ ಬಂದಿದ್ದ? ತಿನ್ನಕ್ಕೇನು ಇಲ್ದರೆ ಬಂದಿದ್ದ? ಒಂಚೂರು ಹೆಸರು ಇಸ್ಕೊಳಕ್ಕೆ ಅಂತ ಬಂದ್ರೆ ಅಲ್ಲ, ನಾನು ಏನಂದೆ? ತಪ್ಪನ್ನ? ಹಾ, ತಪ್ಪನ್ನ ನಾನು? ಅಲ್ಲ, ಯಾವ ಮಟ್ಟ ಬುದ್ಧಿ ಕಲ್ತಾಳ ನೋಡು. ಆಗಿದ್ದೀರಾ ಅಂತ ಅಂದಿತ್ತ ನಾನು. ಅದಕ್ಕೆ ಕೈಲಿ ಬಲಿ ಅಂತ ಮಾತಾಡ್ತಾಳ ಇವಳು. ಬುಡ್ಜಾಕ ನೀನು ಬುಡು ನೀನು. ನಡಿ ನೀನು, ಬಾಯಿ ಮುಚ್ಕೊಂಡು. ನೀನೇ ನಿಂಗೆ ಮಾತಾಡೋದು? ನನ್ನ ಮನೆ ಒಳಗೆ ಬಂದು ಒಡೆಗೆ ಎಷ್ಟನೇದು ಹಾಕ್ಸತು ನಿನ್ಗೆ? ಎಷ್ಟು ಹಾಕ್ಸತು ಅಂತ ನಡಿ ನೀನು. ಎಷ್ಟು ಸತಿ ಹೇಳಿದೆ ನನ್ನ ಮನೆಗೆ ಬರ್ಬೇಡ ಅಂತ? ಬಂದವಳೆ ಇಲ್ಲಿ ನೀನು ಮಗು. ಏ ಓಣೆ ಓಣೆ ಓಣೆ, ನೀನು ಒಬ್ಳಿ ಏನ್ ಸೀಮ್ದಿಲ್ ಮನೆ ಕಟ್ಟಿಲ್ಲ ಕತೆ. ಅಯ್ಯೋ ಹೋಗ ಗುರ್ಸಾಟಿರ. ಒಟ್ಟೊಟ್ಟಿಗೆ ಮಾತಾಡಿದ್ರೆ ಬರ್ಲ ಹೊಡಿತೀನಿ ನಿನ್ಗೆ. ಅಡಿನ ನಿಮ್ಮ ಅಪ್ಪನ ನೀನು ಹುಟ್ಟಿದ್ರೆ ಎಲ್ಲ ಹುಚ್ಚು ಬಂದ್ಬಿಟ್ಟದೆ. ಹೋಗೋ ಮುಂಡೆ ಹೋಗು. ಇನ್ನತ ಮಾರ್ಗೆಟ್ ಮುಂಡೆ ಕುಟ್ ನಿಂತ್ಕೊಳಕ್ ನಮಗೂ ನಾಚ್ಕಾಯ್ತದೆ. ಬಾಲಲೆ, ನಿನ್ಗೂ ತಾನೇ ಬುದ್ಧಿ ಇಲ್ವಾ? ಅಲಕನಕ ಹಿಂಗ್ ನಿಂತಿದ್ಯಕ್ಕ ಸರಿಯಾ ನೀನು? ನಿಂಗಕ್ಕ ಅಲಕನ್ ಬಿಕ್ಕೆಮ, ಇವಳೆ ಗನಾದಿ ಮನ್ಸು ಅನ್ಬಿಟ್ಟು ಇವಳು ಮನೆಯೊಳಗೆ ಸೇರ್ಸ್ಕೊಂಡಿದ್ದೀರಿ. ಈ ಮನೆ ಹಾಳು ಮುಂಡೆಯ, ತಡ್ಕು ಮುಂಡೆಯ, ತಟ್ವಟ್ ಮುಂಡೆಯ, ಅವಳು ಸಾಮಾನ್ಯ ಮುಂಡೆ ಅನ್ಕೊಂಡು ಮನೆಯೊಳಗೆ ಸೇರ್ಸ್ಕೊಂಡಿದ್ದೀರಾ? ಮನೆ ಹಾಳು ಮಾಡ್ಬಿಡ್ತಾಳೆ. ಅವಳು ಕುಟೆ ನಂದಿಸ್ತಾನೆ ನಿಮ್ದು. ಅಯ್ಯೋ, ಅವಳು ಕರೆಯಕ್ ಹೋಗಿದ್ದಾನ ಹಿಂಗೆ ಅದು ಇದು ಅನ್ಕೊಂಡು ನೆವೆ ತಕ ಬರ್ತಾಳೆ. ನೀವು ಬಂದಿದ್ದೀರಲ್ಲ, ನೆವೆ ತಕೊಂಡ್ ಜಗಳಕ್ಕೆ ಬೀಳಕ್ಕೆ ಅಂತಾನೆ ಬಂದಿರೋದವಳು. ಈ ಬಾಕಿ ಟೈಮಲ್ಲಿ ಬರ್ತಿದ್ದಿಲ್ಲ. ಓಪನ್ ಮುಂಡೆಗೆ ಸರಿಯಾಗಿ ಇಳಿಸ್ತೀನಿ. ಸುಮ್ಕಿರಿ ಬಿಕ್ಕೆಮ, ಸುಮ್ಕಿರಿ ನೀವು. ನೀವೇ ಬೇಜಾರ್ ಮಾಡ್ಕೊಂಡಿರಿ. ಅಯ್ಯೋ, ಕಿತ್ತೋದ್ ಮುಂಡೆಕ 4 ವಾರ ಸುಮ್ ಕೂತಿರೋರು ಬಂದ್ಬಿಟ್ಟು ಜಾಗ ತೆಗ್ಬಿಟ್ಟು ಒಡೆಕ್ ಬಂದವಳ. ಇವಳು ಎಷ್ಟು ಜಾಗ ಸತ್ತಿರ್ಬೇಕು. ಬಣೆ ಮಗ ಬಣ್ಣೆ, ನೀನು ಎಳಕ್ಕಿಂತ ಹೆಚ್ಚು ಬಣೆ. ನಡೀರಿ ಬಿಕ್ಕೆಮ, ಆ ಕಿತ್ತೋದ್ ಮುಂಡೆ ಕುಟ್ ನಿಂತ್ಕೊಂಡ್ರೆ ನಮಗೂ ಮರುವದಿರಕ್ಕಿಲ್ಲ. ನಡೀರಿ. ಗನ್ಗಾತ್ಕಿ ಗನ್ಗಾತ್ಕಿ ಮುಂಡೆ ಹಂಗ್ ಮಾಡಿ ನಮ್ಮ ಮನೇನ ಹಾಳು ಮಾಡ್ಬಿಟ್ಲು, ಗುರ್ಸಿ ಗುಂಡಾಂತರ ಮಾಡ್ಬಿಟ್ಲು. ನನ್ನ ಮೊಮ್ಮಗನ ಜೀವನ ಹಾಳು ಮಾಡಿರೋದಲ್ಲ. ಆ ಹೆಣ್ಣು ಆ ಹೆಣ್ಣಿಗೆ ಅದೇನಂತ ಅಲ್ಗಾಡ್ಸ್ರು. ಅವನು ಮಗಳು ಸೇರ್ಕೊಂಡು ಗುರ್ಸಟ್ಟಿರು. ಆ ಹೆಣ್ಣೋಗಿ ಜೀವನ ಹಾಳು ಮಾಡ್ಕೊಂಡು ಎಲ್ಲೋ ಸೇರ್ಕೊಳಂಗ್ ಮಾಡಿದ್ರು ಮುಂಡೆರು, ಲೋಪರ್ ಮುಂಡೆರು, ಗುರ್ಸಟ್ ಮುಂಡೆರು. ಮುಂಡೆ ಬಾಡ ನಿನ್ಗೆ ಮಾಡ್ಕೊಟ್ಟ, ನಮ್ಮ ಬಾಡ ನಿನ್ಗೆ ಮಾಡ್ಕೊಟ್ಟ ನಿನ್ಗೆ. ಲೋಪರ್ ಮುಂಡೆರ ಬುಡಕ ನೀನು ಬುಡಕಿಲ್ಲ. ಓಡ್ ಬರ್ತೀನಿ, ಕೇಳಿಸ್ತೀನಿ ಅವಳನ್ನ ಏನು ಅಂತ. ಆ ಬಂದವಳೆ ತಲೆ ಮುಂದೆ ಇಟ್ಕೊಂಡು ಹೊಡೆಯಕ್ಕೆ ನೇವೆ ತಕ ಬಂದಿರೋದು ಗುರ್ಸಟ್ಟಿ ಇವಳು. ಹೊಡಿಬೇಕು, ಜಗಳ ಆಡ್ಬೇಕು ಅಂತಾನೆ ಬಂದಿರೋದು ಇವಳು. ಇವಳ ಚಂದ ಅಂತ ಕೇಳೋದು. ಅಯ್ಯೋ ಬಾಣೆನೆ, ಏ ನೀನ್ ಎಲ್ಲಕ್ಕಿಂತ ಹೆಚ್ಚು ಕಣೆ ನೀನು. ಒಳ್ಳೆ ಏನಂಗ್ ನಿಂತ್ಕತಿಲ್ಲ, ನಡಗನು ಕಟ್ಕೊಂಡು ಚಂದ್ವಾ ಅಕ್ಕ ನಿಂಗಕ್ಕ. ಏ ನಿನಗೂ ಮಾಡಕ್ಕೆ ಕೆಲಸ ಇಲ್ಲ ಕಣಕ್ಕ. ಬಕ್ಕ ಸುಮ್ನೆ ನೀನು, ಬಕ್ಕ ನಿಂಗಕ್ಕ, ನಿಂಗಕ್ಕ ಬಾ ಸುಮ್ನೆ ನೀನು. ಎಂತ ಗನ್ಗಾತಿಕ್ಕಿ ಅಕ್ಕ ಇವಳು, ಎಂತ ಗನ್ಗಾತ್ಕಿ ಅವಳು. ಬಾರಿ ಮುನ್ನಾಕ. ಆಯ್ತು ಬಾ ಬಾ ಸುಮ್ನೆ. ಅವಳು ಕ್ಯಾತ್ಲೆ ಕೆರೆಕೆ ಅಂತಾನೆ ಇರ್ತಾರೆ ಅಂತ ಕಿತ್ತೋರ್ ಕುಟ್ಟ ನಿಂತ್ಕೊಂಡ್ರೆ ನಾವು ಕಿತ್ತೋದರಂಗ ಹಾಕಿಲ್ವಾ? ಬಾ ಸುಮ್ನೆ ನೀನು. ಎಂತ ಕಿತ್ತೋದ್ ಗುರ್ಸಟಿ ಯಾಕೆ ಇವಳು. ಸೊರ್ರೆ ಗಿಳಿಸ್ತೀನಿ ಮರುವದಿ ಅವಳಿಗೆ. ಇನ್ನೊಂದು ನಾಲ್ಕು ಏಟ್ ಬಿಡೋ, ನಮ್ಮ ಅಕ್ಕ ಬಂದು ಯಾಕಬಿಟ್ಲು. ಏ ಕೂತ್ಕೋ. ಅವಳಿಗಾರ ಮಾನ ಮರುವುದಿಲ್ಲ. ಅಕ್ಕಪಕ್ಕದಲ್ಲಿ ನೋಡಿದವರು ಇದೇನು ಊರಿಂದೂರು ಬಂದು ಹಿಂಗೆ ನಾಯಿ ನಿಂತ್ಕೊಂಡು ಕಚ್ಚಾಡ್ತಾವಲ್ಲ ನಾಯಿಗಳಂಗೆ ಅಂತ ಅನ್ಕೊಳಕಿಲ್ವಾ? ಅವಳಾರ ಕಿತ್ತೋಗಿ ನಿಂತೊಳ ಕಣೆ. ಎಲ್ರು ಕುಟ್ಲುವೆ ಬೊಯ್ಕೊಂಡು ಆಡ್ಕೊಂಡು ಅವಳಿಗೆ ಅದೇ ಅಭ್ಯಾಸ ಆಗದೆ. ನಿನಗೂ ಹಂಗೆ ಚಂದವಾ? ಏ ಕೆಂಪೇರತ್ತೆ ಅಂತ ರಬಜಿ ಅಂತ ಅನ್ಸ್ಕೋಬೇಕಲ್ಲ. ಅದು ಬಂದವಳಿಲಿ ಊರಿಂದ ಊರಿಗೆ ಬಂದ್ಬಿಟ್ಟು ಹೆಂಗ್ ಹೋಗ್ಬೇಕು ಅಂತ ಗೊತ್ತಾಕಿಲ್ಲ. ತಲೆ ಮುಂದೆ ಇಟ್ಕೊಂಡು ನಿಂತಿದ್ದಿ. ಈ ಬಣೆ ಸುಮ್ಮನೆ ನೀನು. ನಡೀರಿ ಬಿತ್ತೇಮ್ಮ, ಅವಳಿಗೆ ಸಮಯ ಸಿಕ್ಲಿ ಸರಿಯಾಗಿ ಇಳಿಸ್ತೀನಿ ನಾನು. ನಡೀರಿ ನೀವು. ಒಪ್ಪರ್ ಮುಂಡೆ ನನಗೆ ಬಂದಳ ತಲೆ ಮುಂದೆ ಇಟ್ಕೊಳಕ್ಕೆ. ಸಿಗ್ಲಿ ಒಂದ್ಸತಿ ಮಾಡ್ತೀನಿ, ಬರ್ಲಿ ಅವಳಿಗೆ ತಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.